ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ಗೆ, ಭ್ರಷ್ಟ ಸಿದ್ದರಾಮಯ್ಯಗೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಆರೋಗ್ಯ ಇಲಾಖೆಯಲ್ಲಿ ಲೂಟಿ ಹೊಡೆಯುತ್ತಿರುವ ಭ್ರಷ್ಟ ಮಂತ್ರಿ ದಿನೇಶ್ ಗುಂಡೂರಾವ್ನಿಗೆ, ಆರೋಗ್ಯ ಇಲಾಖೆಯಲ್ಲಿ ಲೂಟಿ ಹೊಡೆಯುತ್ತಿರುವ ಭ್ರಷ್ಟ ಮಂತ್ರಿ ದಿನೇಶ್ ಗುಂಡೂರಾವ್ನಿಗೆ, ಜನ ಔಷಧಿ ಮಳಿಗೆಗಳನ್ನು ಬಂದ್ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್.
ಡ್ರಗ್ ಮಾಫಿಯಾಗೆ ಕಿಕ್ ಬ್ಯಾಕ್ ಆಸೆಯಿಂದ ಮಣದಿರುವಂತಹ ದಿನೇಶ್ ಗುಂಡೂರಾವ್ ಅವರು ಕೇವಲ ಖಾಸಗಿ ಡ್ರಗ್ ಕಂಪನಿಗಳಿಂದ ಕಿಕ್ ಬ್ಯಾಕ್ ಪಡಿಬೇಕು ಅನ್ನೋ ಒಂದೇ ಕಾರಣಕ್ಕೆ, ಬೇರೆ ಯಾವ ಕಾರಣನೂ ಅಲ್ಲ, ಕಿಕ್ ಬ್ಯಾಕ್ ಪಡಿಬೇಕು ಅನ್ನೋ ಒಂದೇ ಕಾರಣಕ್ಕೆ ಬಡವರಿಗೆ ಅನ್ಯಾಯ ಮಾಡಿ ಜನೌಷಧಿ ಕೇಂದ್ರಗಳನ್ನ ಸ್ಥಳಾಂತರ ಮಾಡೋದಕ್ಕೆ ಆದೇಶ ಮಾಡಿದ್ದಾರೆ. ಇವತ್ತು ಜನೌಷಧಿ ಕೇಂದ್ರದಲ್ಲಿ ಹೊರಗಡೆ ಖಾಸಗಿ ಮೆಡಿಕಲ್ ಶಾಪ್ನಲ್ಲಿ ಒಂದು ಸಾವಿರ ರೂಪಾಯಿಗೆ ಸಿಗುವಂತಹ ಔಷಧಿ ನೂರ ಐವತ್ತರಿಂದ ನೂರ ಎಪ್ಪತ್ತು ರೂಪಾಯಿಗೆ ಸಿಗತ್ತೆ. ಫಿಫ್ಟೀನ್ ಪರ್ಸೆಂಟ್ ಇಂದ ಫಾರ್ಟಿ ಪರ್ಸೆಂಟ್ ವರೆಗೆ ಏನು ರೇಟ್ಗಳು ಇದ್ದಾವೆ ಅಂದ್ರೆ ನೂರು ರೂಪಾಯಿ ಹೊರಗಡೆ ಇದ್ರೆ ಅದರ ಬೆಲೆ ಜನೌಷಧಿ ಕೇಂದ್ರದಲ್ಲಿ ಹದಿನೈದು ರೂಪಾಯಿಯಿಂದ ನಲವತ್ತು ರೂಪಾಯಿವರೆಗೆ ಬರುತ್ತೆ. ಇದರಿಂದ ಲಾಭ ಆಗೋದು ಯಾರಿಗೆ? ಈ ರಾಜ್ಯದ ಬಡವರಿಗೆ. ಇದನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಆರೋಗ್ಯ ರಕ್ಷಣೆಗಾಗಿ ಆಸ್ತಿಯನ್ನ ಮಾರ್ಕೊಂಡಂತಹ ಕುಟುಂಬಗಳು ಇದ್ದಾವೆ, ತನ್ನ ಅಗತ್ಯದ ಮಾತ್ರೆಗಳ ಖರೀದಿಗಾಗಿ ತಾನು ಬಡವ ಆಗಬಾರದು, ಬಡತನಕ್ಕೆ ನೂಕಲ್ಪಡಬಾರದು ಅನ್ನುವಂತಹ ಒಂದೇ ಕಾರಣಕ್ಕೆ ಜನೌಷಧಿ ಕೇಂದ್ರವನ್ನ ಪ್ರಾರಂಭ ಮಾಡಿದ್ರು. ದಿನೇಶ್ ಗುಂಡೂರಾವ್ ಅವರು ಈಗ ಹೇಳ್ತಾ ಇರುವಂತಹ ವಾದ ಏನು? ಕರ್ನಾಟಕದಿಂದ ಉಚಿತವಾಗಿ ನಾವು ಎಲ್ಲ ಔಷಧಿಗಳನ್ನ ಕೊಡ್ತಾ ಇದ್ದೀವಿ ಅಂತ. ಅಪ್ಪ ದಿನೇಶಪ್ಪ, ಡ್ರಗ್ ಕಂಟ್ರೋಲರ್ ಇಂದ ನೀವು ರಿಪೋರ್ಟ್ ತಗೊಳ್ಳಿ. ಈ ಮೆಡಿಕಲ್ ಆಫೀಸರ್ಸ್ ರಿವ್ಯೂ ಮೀಟಿಂಗ್ ಅಲ್ಲಿ ಸೆಕ್ರೆಟರಿಯಿಂದ ದಿನೇಶ್ ಗುಂಡೂರಾವ್ ಅವರೇ ನೀವು ರಿಪೋರ್ಟ್ ತಗೊಳ್ಳಿ. ಇಡೀ ರಾಜ್ಯಕ್ಕೆ ಸರ್ಕಾರಿ ಆಸ್ಪತ್ರೆಗಳಿಂದ ಡಿಮಾಂಡ್ಸ್ ಎಷ್ಟಿತ್ತು, ಕಳೆದ ಎರಡು ವರ್ಷದಲ್ಲಿ ಪ್ರತಿ ತಿಂಗಳು ಡಿಮಾಂಡ್ಸ್ಗೆ ಪೂರಕವಾಗಿ ಎಷ್ಟನ್ನ ಸಪ್ಲೈ ಮಾಡಿದ್ದೀರಿ, ಇವತ್ತು ಬೆಳಗಾವಿ ಡಿಸ್ಟಿಕ್ ಆಸ್ಪತ್ರೆಯಲ್ಲಿ ನಾವು ಇದ್ದೀವಿ. ಎಷ್ಟು ಜನ ಡಾಕ್ಟರ್ಸ್ಗಳು ಹೊರಗಡೆಗೆ ಪ್ರಿಸ್ಕ್ರಿಪ್ಷನ್ ಅನ್ನ ಪ್ರತಿನಿತ್ಯ ಬರೆದು ಕೊಡ್ತಾ ಇದ್ದಾರೆ. ದಿನೇಶ್ ಗುಂಡೂರಾವ್ ಹೇಳುವಂತಹ ಮಾತು ಸತ್ಯದ ಮಾತಲ್ಲ. ನೂರಕ್ಕೆ ಎಂಬತ್ತು ಜನ ಪೇಷಂಟ್ಗಳಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಔಷಧಿ ಲಭ್ಯ ಇಲ್ಲ, ಇದನ್ನ ಹೊರಗಡೆ ಪಡೆದುಕೊಳ್ಳಬೇಕು ಅಂತ ಹೇಳಿ ಪ್ರಿಸ್ಕ್ರಿಪ್ಷನ್ ಅನ್ನ ಇವತ್ತಿನವರೆಗೆ ಬರೆದು ಕೊಡ್ತಾ ಇದ್ದಾರೆ. ದಿನೇಶ್ ಗುಂಡೂರಾವ್ ಅವರು ವೈಟ್ ಪೇಪರ್ನ ರಿಲೀಸ್ ಮಾಡಬೇಕು ಅಂತ ಹೇಳಿ ಚಾಲೆಂಜ್ ಮಾಡ್ತಾನೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹವನ್ನ ಮಾಡ್ತಾನೆ, ನೀವು ಎರಡು ವರ್ಷದ ರಿವ್ಯೂ ಮೀಟಿಂಗಿನ ಪ್ರೊಸೀಡಿಂಗ್ಸ್ ಅನ್ನ ತರಿಸ್ಕೊಳ್ಳಿ ಮುಖ್ಯಮಂತ್ರಿಗಳೇ. ದಿನೇಶ್ ಗುಂಡೂರಾವ್ ಅವರೇ, ನೀವು ವೈಟ್ ಪೇಪರ್ನ ಬಿಡುಗಡೆ ಮಾಡಿ. ಎರಡು ವರ್ಷ ನಿಮ್ಮ ಆಡಳಿತದಲ್ಲಿ ನಿಮ್ಮ ಇಲಾಖೆಯಲ್ಲಿ ಪ್ರತಿ ಪಿ ಎಚ್ ಯು ನಿಂದ ಹಿಡಿದು ಜಿಲ್ಲಾ ಆಸ್ಪತ್ರೆಗಳವರೆಗೆ ಡ್ರಗ್ಸ್ ಡಿಮಾಂಡ್ ಎಷ್ಟಿತ್ತು, ಡಿಮಾಂಡಿಗೆ ನೀವು ಎಷ್ಟು ಪರ್ಸೆಂಟೇಜ್ ಕೊಟ್ಟಿದ್ದೀರಿ? ಇದು ನನ್ನ ಚಾಲೆಂಜ್ ದಿನೇಶ್ ಗುಂಡೂರಾವ್ ಅವರಿಗೆ. ಎರಡು ವರ್ಷದಲ್ಲಿ ಏನು ಎಲ್ಲಾ ಡಿ ಎಚ್ ಒಗಳು ಕಳಿಸಿದಂತಹ ಡಿಮಾಂಡ್ಗೆ ಹಂಡ್ರೆಡ್ ಪರ್ಸೆಂಟ್ ಫುಲ್ಫಿಲ್ ಮಾಡಿದ್ದೀನಿ ಅಂತ ಹೇಳಿ ದಿನೇಶ್ ಗುಂಡೂರಾವ್ ಇವತ್ತು ಹೇಳಿಕೆಯನ್ನ ಕೊಡುವಂತಹ ಧೈರ್ಯವನ್ನ ತೋರಿಸಿದ್ರೆ ದಿನೇಶ್ ಗುಂಡೂರಾವ್ ಅವರಿಗೆ ಹಾಲಿನ ಅಭಿಷೇಕ ಮಾಡ್ತೀನಿ ನಾನು. ಇಲ್ಲ ಅಂದ್ರೆ ಏನನ್ನ ಎರಚಬೇಕು ನಿಮ್ಮ ಮುಖದ ಮೇಲೆ? ನೀವೇ ಹೇಳಿ. ನಾನು ಹೇಳ್ತಾ ಇದ್ದೀನಿ, ಡಿಮಾಂಡ್ ನೋಟ್ ಎರಡು ವರ್ಷದಲ್ಲಿ ಏನು ಸರ್ಕಾರಿ ಆಸ್ಪತ್ರೆಗಳಿಂದ ಡಿಮಾಂಡ್ ಬಂದಿದೆ, ಆ ಡಿಮಾಂಡಿಗೆ ಹಂಡ್ರೆಡ್ ಪರ್ಸೆಂಟ್ ಎರಡೂ ವರ್ಷ ನಾನು ಪ್ರತಿ ತಿಂಗಳು ಪೂರೈಕೆ ಮಾಡಿದ್ದೀನಿ ಅಂದ್ರೆ ದಿನೇಶ್ ಗುಂಡೂರಾವ್ಗೆ ನಾನು ಹಾಲಿನ ಅಭಿಷೇಕ ಮಾಡೋದಕ್ಕೆ ಸಿದ್ಧವಾಗಿದ್ದೇನೆ. ಅದನ್ನ ಫುಲ್ಫಿಲ್ ಮಾಡಿಲ್ಲ ಅಂದ್ರೆ ಯಾವ ರಾಡಿಯನ್ನ ನಿಮ್ಮ ಮೇಲೆ ಎರಚಬೇಕು, ಯಾವ ರಾಡಿಯನ್ನ ನಿಮ್ಮ ಮೈ ಮೇಲೆ ಚೆಲ್ಲಬೇಕು ಅಂತೇಳಿ ನಾನೇ ಹೇಳಲ್ಲ, ದಿನೇಶ್ ಗುಂಡೂರಾವ್ ಅವರು ನೀವೇ ಹೇಳಿ. ಹಾಗಾಗಿ ಜನೌಷಧಿ ಕೇಂದ್ರವನ್ನ ಸ್ಥಳಾಂತರ ಮಾಡೋದಕ್ಕೆ ಬೇರೆ ಯಾವ ಕಾರಣನೂ ಇಲ್ಲ. ದಿನೇಶ್ ಗುಂಡೂರಾವ್ ಅವರು ಖಾಸಗಿ ಮೆಡಿಕಲ್ ಶಾಪ್ಗಳಿಂದ, ಖಾಸಗಿ ಮೆಡಿಕಲ್ ಕಂಪನಿಗಳಿಂದ, ಖಾಸಗಿ ಡ್ರಗ್ಸ್ ಕಂಪನಿಗಳಿಂದ ಕಿಕ್ ಬ್ಯಾಕ್ ಪಡೆದುಕೊಂಡಿದ್ದಾರೆ. ಏನು ನೂರು ರೂಪಾಯಿಯ ಬೆಲೆ ಹದಿನೈದು ರೂಪಾಯಿಗೆ ಇಲ್ಲಿ ಸಿಗ್ತಾ ಇತ್ತು, ಮೆಡಿಕಲ್ ಶಾಪ್ನಲ್ಲಿ ನೀವು ನೂರು ರೂಪಾಯಿ ತಗೊಳ್ಬೇಕಲ್ಲ, ಅದರಲ್ಲಿ ಇಂತಿಷ್ಟು ನಿಮಗೆ ಕೊಡ್ತೀವಿ, ನಿಮ್ಮ ಮನೆಗೆ ಮುಟ್ಟಿಸ್ತೀವಿ ಅಂತ ಹೇಳಿ ಡ್ರಗ್ ಮಾಫಿಯಾದವರು ಬಂದು ನಿಮಗೆ ಹೇಳಿದ್ದಾರೆ ಅನ್ನೋ ಒಂದೇ ಕಾರಣಕ್ಕೆ ನೀವು ಇದನ್ನ ಮಾಡ್ತಾ ಇದ್ದೀರಿ ಅಂತ ಜನಸಾಮಾನ್ಯರು ಮಾತನಾಡ್ತಾ ಇದ್ದಾರೆ.